ಎಲ್ರಿಗೂ ನಮಸ್ತೆ. ಹಾಗಾಗಿ ನಾನಿವತ್ತು ನಮ್ಮ ಜನಪರ ಡ್ರಾದ ಬಗ್ಗೆ ಇವತ್ತೊಂದು ಮತ್ತೊಂದು ವಿಡಿಯೋ ಒಂದು ರಿಲೀಸ್ ಮಾಡ್ತಿದ್ದೇನೆ. ಯಾಕೆಂತಂದರೆ ಅದೆಷ್ಟೋ ಜನಗಳು 31 ಜಿಲ್ಲೆನೂ ಇದರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡ್ತಿದ್ದಾರೆ. ಯಾಕೆಂತಂದರೆ ಅಷ್ಟಕ್ಕೂ ಜನಗಳಿಗೆ ಖುಷಿಯಾಗಿದೆ. ಬರೀ 15,000 ಸಬ್ಸ್ಕ್ರೈಬರ್ ಆದದಷ್ಟೇ ನಮ್ಮ ಯೂಟ್ಯೂಬ್ ಚಾನಲ್, ಅದು 15,000ನ್ನು ಜೆನ್ವಿನ್ ಸಬ್ಸ್ಕ್ರೈಬ್ಸ್ಗಳು, ಜೆನ್ವಿನ್ ಅಭಿಮಾನಿಗಳು, 15,000 ಸಬ್ಸ್ಕ್ರೈಬರಲ್ಲಿ ಅದೆಷ್ಟೋ ಜನಗಳು ಈಗಾಗಲೇ ಕಾಲ್ ಮಾಡಿಬಿಟ್ಟು ಅವರ ಲಕ್ಕಿ ನಂಬರ್ ಚಾಯ್ಸ್ ಮಾಡಿ ಆಗಿದೆ, ಅಮೌಂಟ್ ಹಾಕಿ ಆಗಿದೆ, ಅವರ ಹೆಸರಲ್ಲಿ ಗ್ಯಾರಂಟಿ ಕಾರ್ಡ್ಗಳನ್ನು ಕೂಡ ರಿಜಿಸ್ಟರ್ ಮಾಡಿ ಆಗಿದೆ. ಹಾಗಾಗಿ ಮತ್ತೆ ನಾನು ಇದನ್ನು ನಿಮಗೆ ಇವಾಗ ವಿವರಿಸಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ಕೆಲವರಿಗೆ ಗೊತ್ತಾಗದವರಿಗೆ ಮತ್ತೆ ಇದನ್ನು ವಿವರಿಸಿ ಹೇಳ್ತಾ ಇದ್ದೇನೆ. ಇದೇ ಬರುವ ಅಕ್ಟೋಬರ್ 27ನೇ ದಿನಾಂಕದಂದು ಆದಿತ್ಯವಾರ 3 ಗಂಟೆಗೆ ಜನಪರ ಡ್ರಾ ಅಂತ ಒಂದು ಡ್ರಾವನ್ನು ಇಟ್ಕೊಂಡಿದ್ದೇವೆ. ಸೌಹಾರ್ದತೆಯ ಒಂದು ಡ್ರಾ ಆಗಿರುತ್ತದೆ. ನಮ್ಮ MM ಸಂಸ್ಥೆಯ ಪರವಾಗಿ ನಾವೊಂದು ಮಾಡುವಂಥ ಒಂದು ಡ್ರಾ ಆಗಿರುತ್ತವೆ. ಇದರಿಂದ ಯಾರಿಗೂ ಕೂಡ ನಷ್ಟವೆಂತೂ ಇಲ್ಲ, ನಷ್ಟವೆಂತೂ ಇಲ್ಲೇ ಇಲ್ಲ. ನೀವು ಇದರ ಬಗ್ಗೆ ಆಲೋಚನೆ ಮಾಡಬೇಕು. ಯಾಕೆಂತಂದರೆ 10 ಬೈಕನ್ನು ನಾವೊಂದು ಆಫರ್ ಆಗಿ ಇಟ್ಕೊಂಡಿದ್ದೇವೆ. ಒಂದು ಹೊಸ ಬೈಕ್, ಒಂದು ಹೊಸ HF deluxe bike, ಒಂದು ಹೊಸ HF deluxe bike, ಹಾಗೆ 9 ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು, 9 ಒಳ್ಳೆ ಬೆಲೆ ಬಾಳುವ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು, ಒಂದು ಹಾಗೆ ಹೊಸ HF deluxe ಬೈಕ್ಗಳನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಇವಾಗ ಒಂದು ಡ್ರಾ ಆದ ತಕ್ಷಣ ಒಂದು ಹೊಸ ಬೈಕ್ ಡ್ರಾ ಆಗಲಿಕ್ಕಿದೆ. ಡ್ರಾ ಆದ ತಕ್ಷಣ ಮತ್ತೆ 9 ಬೈಕ್ಗಳನ್ನು 10-20 ಸೆಲೆಬ್ರಿಟಿಗಳ ಜೊತೆಗೆ, 1,000, 2-3 ಸಾವಿರ ಜನಗಳ ಜೊತೆ ಲೈವಲ್ಲಿ ಸ್ಟೇಜಲ್ಲಿ ಗ್ರ್ಯಾಂಡ್ ಪ್ರೋಗ್ರಾಮಿನ ಮೂಲಕ ಇದೊಂದು 10 ಡ್ರಾ ಒನ್ ಟೈಮಲ್ಲಿ ಮಾಡಲಿಕ್ಕಿದೆ. Live draw, live delivery. ಇವಾಗ ನಾವು 10 ಬೈಕ್ ಡ್ರಾ ಆದ ತಕ್ಷಣ ಅದೇ ಲೈವಲ್ಲಿ ಸೆಲೆಬ್ರಿಟಿಗಳ ಜೊತೆಗಳೇ ನಿಮಗೆ ಕೀಯನ್ನು ಹಸ್ತಾಂತರ ಮಾಡ್ತಾ ಇದ್ದೇವೆ. ನಿಮಗೆ ನಿಮ್ಮ ನಿಮ್ಮ ಯಾರಿಗೆ ಬರ್ತದೆ, ಆದರೆ ಈ ಭಾಗ್ಯ ಯಾರಿಗಿದೆ ಅವರಿಗೆ ಲೈವಲ್ಲೇ ಈ ಗಾಡಿಗಳನ್ನು ಡೆಲಿವರಿ ಕೂಡ ಮಾಡ್ತಿದ್ದೇವೆ. ಇದೇ ಬರುವ ಅಕ್ಟೋಬರ್ 27ನೇ ದಿನಾಂಕದಂದು ಆದಿತ್ಯವಾರ ಸಂಜೆ 3 ಗಂಟೆಗೆ ಒಂದು ದೊಡ್ಡ ಗ್ರ್ಯಾಂಡ್ ಪ್ರೋಗ್ರಾಮ್ ನಡೀತಾ ಇದೆ. ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲನೇದಾಗಿ ಅಂತ ಇಂತಹ ಆಫರ್ ಒಂದೇ ಅಂತ ಹೇಳ್ಬೋದು. ಯಾಕೆಂದರೆ ಒನ್ ಟೈಮ್ ಪೇಮೆಂಟಲ್ಲಿ ಒನ್ ಟೈಮ್ ಡ್ರಾ, 10 ಬೈಕನ್ನು ಒನ್ ಟೈಮ್ ಡ್ರಾ, 10 ಬೈಕನ್ನು ಒನ್ ಟೈಮಲ್ಲೇ ಡ್ರಾ ಮಾಡಲಿಕ್ಕಿದ್ದೇವೆ ನಾವು. ಹಾಗಾಗಿ ಅದೆಷ್ಟೋ ನಮ್ಮ ಈಗಾಗಲೇ ಸಕಲೇಶ್ಪುರ, ಹಾಸನ, ಬಾಗಲಕೋಟೆ, ಗದಗು, ನಿಮ್ಮ ಶಿರಸಿ, ಬೆಂಗಳೂರು, ಮೈಸೂರು ಅದೆಷ್ಟೋ ಜನಗಳು ಕಾಲ್ ಮಾಡಿಬಿಟ್ಟು, ನಮ್ಮ ಅಭಿಮಾನಿಗಳು, ನಮ್ಮ ಸಬ್ಸ್ಕ್ರೈಬರ್ಗಳು ಅದೆಷ್ಟೋ ಜನಗಳು ಕಾಲ್ ಮಾಡಿಬಿಟ್ಟು ಈಗಾಗಲೇ ಲಕ್ಕಿ ನಂಬರ್ ಚಾಯ್ಸ್ ಮಾಡಿಬಿಟ್ಟು ಇಟ್ಕೊಂಡಿದ್ದಾರೆ. ಎಲ್ಲರೂ ಕೂಡ 31 ಜಿಲ್ಲೆಯಿಂದಲೂ ನಮ್ಮ ಪ್ರೋಗ್ರಾಮಿಗೆ ಆಗಮಿಸಲಿದ್ದಾರೆ ನಮ್ಮ ಅಭಿಮಾನಿಗಳು, ನಮ್ಮ ಸಬ್ಸ್ಕ್ರೈಬರ್ಸ್ಗಳು. ಹಾಗೆ ಇವಾಗ ಎಷ್ಟೋ ಎಷ್ಟೋ ಜನಗಳ ನಂಬರ್ ಚಾಯ್ಸ್ ಮಾಡಿದ್ದಾರೆ, ಅವರೆಲ್ಲರೂ ಕೂಡ ಬರಲಿಕ್ಕಿದ್ದಾರೆ. ಹಾಗೆ ಇನ್ನೂ ತುಂಬ ಜನಗಳು ಕೂಡ ಕಾಲ್ ಮಾಡ್ತಿದ್ದಾರೆ, ಲಕ್ಕಿ ನಂಬರ್ಗಳು ಚಾಯ್ಸ್ ಮಾಡ್ತಿದ್ದಾರೆ, ಅವರು ಕೂಡ ನಮ್ಮ ಪ್ರೋಗ್ರಾಮಿಗೆ ವಿಸಿಟ್ ಮಾಡಲಿಕ್ಕಿದ್ದಾರೆ. ಹಾಗಾಗಿ ಒಂದು ಗ್ರ್ಯಾಂಡ್ ಪ್ರೋಗ್ರಾಮ್ ನಡಲಿಕ್ಕಿದೆ ಇದೇ ಬರುವ ಫೆಬ್ರವರಿ 27ನೇ ದಿನಾಂಕದಂದು. ಹಾಗಾಗಿ ನಿಮಗೆ ಅರ್ಥ ಆಗಲಿಕ್ಕೋಸ್ಕರ ಮತ್ತೊಂದು ನಾನು ಇವಾಗ ವಿಡಿಯೋ ರಿಲೀಸ್ ಮಾಡ್ತಾ ಇದ್ದೇನೆ. ಹಾಗಾಗಿ 10 ಬೈಕ್ ಡ್ರಾ ಮಾಡಲಿಕ್ಕಿದ್ದೇವೆ. ಹಾಗಾಗಿ ಇವಾಗ ಒಂದು ಬೈಕ್, ಹೊಸ ಬೈಕ್ ಡ್ರಾ ಮಾಡಿ ಡೆಲಿವರಿ ಮಾಡಿ, ಅದ ನಂತರ ಮತ್ತೆ 9 ಬೈಕ್ಗಳು ಡ್ರಾ ಮಾಡ್ತೇವೆ. ಈ 10 ಬೈಕ್ ಡ್ರಾ ಮಾಡಿ 10 ಜನಗಳಿಗೆ ಕೊಟ್ಟು, ಉಳಿದವರಿಗೆ ಯಾರಿಗೂ 2-3 ಸಾವಿರ ಜನಗಳಿಗೆ ಯಾರಿಗೂ ಬರದವರಿಗೆ ನೀವು ಕೊಟ್ಟ 777 ರೂಪಾಯಿಗೆ ಅದಕ್ಕೆ ಸರಿಸಮವಾದಂಥ ಬಹುಮಾನ ಕೂಡ ಅದೇ ಸ್ಟೇಜಲ್ಲಿ ನಾವು ಕೊಡಲಿಕ್ಕಿದ್ದೇವೆ. ಯಾರಿಗೂ ಕೂಡ ಇದರಲ್ಲಿ 1 ರೂಪಾಯಿ ನಷ್ಟ ಅಂತಿಲ್ಲ, ಇದರಲ್ಲಿ ಎಲ್ರಿಗೂ ಕೂಡ ಲಾಭವಂತೂ ಇದೇ ಇದೆ. ಹಾಗಾಗಿ ನಿಮಗೆ 10 ಜನಗಳಿಗೆ ಒಳ್ಳೆ ಒಂದು ಲಕ್ಕಿ ಇದೆ, 10 ಜನಗಳಿಗೆ ಒಳ್ಳೆ ಒಂದು ಲಕ್ಕಿ ಇದೆ. ಉಳಿದವರಿಗೆ ಯಾರಿಗೂ ನಷ್ಟವಂತೂ ಇಲ್ಲ. ನಿಮಗೆ ನೀವು ಕೊಟ್ಟ ಅಮೌಂಟಿಗೆ ಸರಿ ಸಮಾನವಾದಂಥ ಒಂದು ಬಹುಮಾನ ಕೂಡ ಇದೆ. ಹಾಗೆ ನಮ್ಮ ಶೋರೂಮಿಗೆ ಕೂಡ ನಿಮಗೆ ವಿಸಿಟ್ ಮಾಡ್ಬೋದು, ನನ್ನನ್ನು ಕೂಡ ನಿಮಗೆ ನೋಡ್ಬೋದು, ನಮ್ಮ ಶೋರೂಮಿಗೆ ಕೂಡ ನಿಮಗೆ ವಿಸಿಟ್ ಮಾಡ್ಬೋದು. ನಿಮಗೆ ಆ ಒಂದು ಸಂದರ್ಭದಲ್ಲಿ ನೀವು ವಿಸಿಟ್ ಮಾಡಿದರೆ ನಮ್ಮ ಶೋರೂಮಿಂದ ನಿಮಗೆ ವೆಹಿಕಲ್ಗಳು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ಒಳ್ಳೆ ಒಂದು ಚಾನ್ಸ್ ಕರ್ನಾಟಕದ ಜನಗಳಿಗೆ ನಾನು ಕೊಟ್ಟಿದ್ದೇನೆ, ಒಳ್ಳೆ ಒಂದು ಆಫರ್ ಕೊಟ್ಟಿದ್ದೇನೆ. ಯಾರು ಕೂಡ ಇದನ್ನು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೇನೆ. ಈಗಾಗಲೇ 1000ಕ್ಕಿಂತ ಮೇಲೆ ಆಲ್ಮೋಸ್ಟ್ಲಿ 1300ಕ್ಕೆ ಹತ್ತತ್ರ ನಂಬರ್ಗಳು ಹೋಗಿ ಆಗಿದೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಗಿಂತ ಜಾಸ್ತಿ ನಿಮಗೆ ನಮ್ಮ ಯೂಟ್ಯೂಬ್ನಿಂದ ನಿಮ್ಮ ಅನೇಕ ರಾಜ್ಯದಿಂದ ಇದನ್ನು ಪರ್ಚೇಸ್ ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಗಿಂತಲೂ ಅನೇಕ ನಮ್ಮ ಬಾಗಲಕೋಟೆ ಜಿಲ್ಲೆ ಆಗಿರ್ಬೋದು, ಶಿವಮೊಗ್ಗ ಜಿಲ್ಲೆ ಆಗಿರ್ಬೋದು, ಮೈಸೂರು ಜಿಲ್ಲೆ ಆಗಿರ್ಬೋದು, ಬೆಂಗಳೂರು ಜಿಲ್ಲೆ ಅನೇಕ ಜನಗಳು ಕಾಲ್ ಮಾಡಿಬಿಟ್ಟು ಅಮೌಂಟ್ ಹಾಕಿಬಿಟ್ಟು ಇದೊಂದು ಲಕ್ಕಿ ನಂಬರನ್ನು ಚಾಯ್ಸ್ ಮಾಡಿ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಅನೇಕ ಜನಗಳು ಇದನ್ನು ಈ ಲಕ್ಕಿ ನಂಬರ್ಗಳನ್ನು ಚಾಯ್ಸ್ ಮಾಡಿದರೆ, ಅದಕ್ಕಿಂತ ಜಾಸ್ತಿ ದಕ್ಷಿಣ ಕನ್ನಡ ಜಿಲ್ಲೆಗಿಂತ ಜಾಸ್ತಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಾದವರು ಇದನ್ನು ಪರ್ಚೇಸ್ ಮಾಡಿದ್ದಾರೆ ಅಂತ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಹಾಗಾಗಿ ಪ್ರತಿದಿನ ಇನ್ನೊಂದು 3 ತಿಂಗಳಿದೆ ಇದೊಂದು ಆಫರಿಗೆ. 3 ತಿಂಗಳು ನನ್ನ ಈ ಒಂದು ವೀಡಿಯೋಗಳು ನಿಮಗೆ ಡೈಲಿ ವೀಡಿಯೋಗಳು ಆಗ್ತಾ ಇರ್ತೇನೆ. ಪ್ರತಿಯೊಂದು ವೀಡಿಯೋಗಳು ಕೂಡ ನೀವು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಆಗಿರ್ಬೋದು, ನಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ನೀವು ನೋಡ್ತಾನೆ ಇರಬೇಕು, ನೋಡ್ತಾನೆ ಇರಬೇಕು. ಪ್ರತಿಯೊಬ್ಬರು ಕೂಡ ಪ್ರೀತಿಯಿಂದ ಪ್ರೀತಿಯಿಂದ ಈ ಒಂದು ಖುಷಿಯಾಗಿ ನಮ್ಮ ಪ್ರೋಗ್ರಾಮಿಗೆ ಆಗಮಿಸಬೇಕೆಂದು ಮತ್ತೆ ನಿಮ್ಮಲ್ಲಿ ನಾನೊಂದು ವಿನಂತಿ ಮಾಡ್ತಿದ್ದೇನೆ. ಈ ಒಂದು ಪ್ರೋಗ್ರಾಮಿನ ಬಗ್ಗೆ ವಿವರಿಸಿ ಹೇಳ್ತಾ ಇದ್ದೇನೆ. ಈ ಒಂದು ಪ್ರೋಗ್ರಾಮಿಗೆ ಕೇರಳದಿಂದನೂ ಸೆಲೆಬ್ರಿಟಿಗಳು ವಿಸಿಟ್ ಮಾಡಲಿಕ್ಕಿದ್ದಾರೆ, ಬೆಂಗಳೂರಿಂದನೂ ಸೆಲೆಬ್ರಿಟಿಗಳು ವಿಸಿಟ್ ಮಾಡಲಿಕ್ಕಿದ್ದಾರೆ, ಹುಬ್ಬಳ್ಳಿಯಿಂದನೂ ಸೆಲೆಬ್ರಿಟಿಗಳು ವಿಸಿಟ್ ಮಾಡಲಿಕ್ಕಿದ್ದಾರೆ. ಅನೇಕ ಸೆಲೆಬ್ರಿಟಿಗಳು ಈ ಪ್ರೋಗ್ರಾಮಿಗೆ ವಿಸಿಟ್ ಮಾಡಲಿಕ್ಕಿದ್ದಾರೆ. ಮತ್ತು ಯಾಕೆ ನೀವು ಆಲೋಚನೆ ಮಾಡ್ತಿದ್ದೀರಿ? ನೀವು ಆಲೋಚನೆ ಮಾಡಬೇಕಾಗಿಲ್ಲ. ಮತ್ತು ನಿಮಗೆ ಕನ್ಫ್ಯೂಸ್ ಆಗುವವರಿಗೆ, ಇವಾಗ ನಿಮಗೆ ಉದಾಹರಣೆಗೆ 3000 ಜನಗಳು ಈ ಒಂದು ನಮ್ಮ ಒಂದು ಪ್ರೋಗ್ರಾಮಿಗೆ ಮೆಂಬರ್ಶಿಪ್ಗಳಾಗಿದ್ದರೆ, ನೀವು ಬರುವಾಗ ನಮ್ಮ ಪ್ರೋಗ್ರಾಮಿಗೆ ನೀವು ಬಂದರೆ ಲೈವಲ್ಲೇ 3000 ಕಾಯಿನ್ಗಳು, 3000 ಕಾಯಿನ್ಗಳು ಟೇಬಲ್ನಲ್ಲಿ ನಾವು ಹೀಗೆ ಇಡ್ತೇವೆ. 3000 ಕಾಯಿನ್ಗಳು ನಿಮ್ಮ ಕಣ್ಣು ಮುಂದೆ ನಾವು ಇಡ್ತೇವೆ. ಈ 3000 ಕಾಯಿನಲ್ಲಿ ನಿಮಗೆ ನೋಡ್ಬೋದು, ನನ್ನ ಕಾಯಿನ್, ನನ್ನ ನಂಬರ್ ಇದರಲ್ಲಿ ಇದೆಯವಾ, ನನ್ನ ನಂಬರ್ 111 ಇದರಲ್ಲಿ ಇದಾವ, ನನ್ನ ನಂಬರ್ 786 ಇದರಲ್ಲಿ ಇದಾವ, ನನ್ನ ನಂಬರ್ 706 ಇದರಲ್ಲಿ ಇದಾವ, ನನ್ನ ನಂಬರ್ 100 ಇದರಲ್ಲಿ ಇದಾವ, ನಾನು ಒಂದು ನಂಬರ್ ಚಾಯ್ಸ್ ಮಾಡಿದೆ, ನನ್ನ ನಂಬರ್ ಇದರಲ್ಲಿ ಇದಾವ. ನೀವು ಚಾಯ್ಸ್ ಮಾಡಿರೋ ಪ್ರತಿಯೊಂದು ನಂಬರ್ಗಳು ಕೂಡ ನಿಮ್ಮ ಈ ಒಂದು ಲೈವಲ್ಲಿ ಇದೆ ಅಂತ ಚೆಕ್ ಮಾಡ್ಕೊಳ್ಬೋದು, ಚೆಕ್ ಮಾಡ್ಕೊಳ್ಬೋದು. ಲೈವಲ್ಲೇ ಒಂದೊಂದು ಪ್ರೋಗ್ರಾಮ್ ನಡೀತಾ ಇದೆ. ಕರ್ನಾಟಕಾದ್ಯಂತ ಮೊಟ್ಟ ಮೊದಲನೇದಾಗಿ ಇಂಥ ಒಂದು ಪ್ರೋಗ್ರಾಮ್ ಅಂತ ನಾನು ಹೇಳ್ತಾ ಇದ್ದೇನೆ. ಒನ್ ಟೈಮ್ ಪೇಮೆಂಟಲ್ಲಿ ಒನ್ ಟೈಮ್ 10 ಬೈಕ್ ಡೆಲಿವರಿ. ಹಾಗಾಗಿ ಸೌಹಾರ್ದತೆ ಒಂದು ಪ್ರೋಗ್ರಾಮ್ ಆಗಿರುತ್ತದೆ. ಜನಪರ ಡ್ರಾ ಅಂತ ಇಟ್ಕೊಂಡಿದ್ದೇವೆ. ನಮ್ಮ MM ಸಂಸ್ಥೆಯ ಪರವಾಗಿ ನಾನೊಂದು ಮಾಡ್ತಿರೋ ಒಂದು ಡ್ರಾ ಆಗಿರ್ತದೆ. ಒಂದು ವೇಳೆ ಈ ಪ್ರೋಗ್ರಾಮ್ ಸಕ್ಸಸ್ ಆದರೆ, ನನ್ನ ಈ ಡ್ರಾ ಎಲ್ರಿಗೂ ಖುಷಿಯಾಗಿದ್ದರೆ, ನನ್ನ ಅಭಿಮಾನಿಗಳು ನನಗೆ ಸಪೋರ್ಟ್ ಮಾಡಿದರೆ, ಎಲ್ರಿಗೂ ಈ ಒಂದು ಪ್ರೋಗ್ರಾಮ್ ಖುಷಿಯಾಗಿದ್ದರೆ, ನಿಜವಾಗ್ಲೂ ಕೂಡ ಇದನ್ನು ನಾನು ಸೀಸನ್ 2 ಕೂಡ ಮಾಡ್ತಾ ಇದ್ದೇನೆ. ಅದೊಂದು ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಲಿಕ್ಕಿದ್ದೇನೆ. 10 ಬೈಕ್ ಏನು ಇವಾಗ ಒಂದು ಹೊಸ ಬೈಕ್, 9 ಸೆಕೆಂಡ್ ಹ್ಯಾಂಡ್ ಬೈಕ್ ಇಟ್ಕೊಂಡಿದ್ದೇನೆ. ಇದೊಂದು ವೇಳೆ ಸಕ್ಸಸ್ ಆದರೆ ಮುಂದಿನ ಒಂದು ಸೀಸನ್ 2 ಅಲ್ಲಿ ನಾನು ಅದೊಂದು ಡಿಫ್ರೆಂಟಾಗಿ ಒಂದು ಇದನ್ನು ಸೀಸನ್ 2 ಆಗಿ ನಾನು ಮಾಡಲಿಕ್ಕಿದ್ದೇನೆ. ಮೊದಲನೇದಾಗಿ ಈ ಒಂದು ಪ್ರೋಗ್ರಾಮ್ ಹೇಗೆ ನಡಲಿಕ್ಕಿದೆ ಅಂತ ನನ್ನ ಅಭಿಮಾನಿಗಳು ನನಗೆ ಸಪೋರ್ಟ್ ಮಾಡೋ ಮೂಲಕ ನಾನು ನೋಡ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಇದಕ್ಕೊಂದು, ಎಲ್ಲರಲ್ಲಿ ನಾನು ಕೂಡ ಒಂದು ವಿನಂತಿ ಮಾಡುವಂಥದ್ದು, ಎಲ್ಲರೂ ಕೂಡ ನಮಗೆ ಇದಕ್ಕೆ ಸಹಕಾರ ಮಾಡಬೇಕಂತ. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಎಲ್ರಿಗೂ ಈ ಒಂದು ಪ್ರೋಗ್ರಾಮನ್ನು, ಈ ಒಂದು ಲಕ್ಕಿ ಡ್ರಾವನ್ನು, ನಿಮಗಿರೋ ಈ ಒಂದು ಚಾನ್ಸನ್ನು ಎಲ್ರಿಗೂ ಒಂದು ಮ್ಯಾಕ್ಸಿಮಮ್ ಶೇರ್ ಮಾಡಿ, ಎಲ್ರಿಗೂ ಇದನ್ನು ವಿವರಿಸಿ ನೀವು ಹೇಳಬೇಕು. ಇದು ಎಲ್ಲರೂ ಕೆಲವರು ಮಾಡುವಂತಹ ಒಂದು ಲಕ್ಕಿ ಡ್ರಾವೋ ಪ್ರೋಗ್ರಾಮ್ ಅಂತ ಅಲ್ಲ ಅಂತ ಇದರ ಬಗ್ಗೆ ನೀವು ವಿವರಿಸಿ ಹೇಳಿಬಿಟ್ಟು ಅವರನ್ನು ಕೂಡ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಜಾಯಿನ್ ಮಾಡಬೇಕು, ಅವರನ್ನು ಕೂಡ ನೀವು ಕರ್ಕೊಂಡು ಬರಬೇಕು. ಹಾಗಾಗಿ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. ನಮಸ್ತೆ.